ಕಾರ್ತಿಕ ಮಾಂಗಲ ಮಹೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು. ವಿಶೇಷ ಸನ್ಮಾನಿತರಾಗಿ ಕರ್ನಾಟಕ ಸರ್ಕಾರ ಕೊಡಮಾಡುವ ಸಹಕಾರ ರತ್ನ ಪ್ರಶಸ್ತಿ ಭಾಜನರಾಗಿರುವ ಚಂದ್ರಶೇಖರಯ್ಯ ಹಿರೇಮಠ, ಬಾನಾಪುರ, ನಾಗಲಿಂಗಪ್ಪ ಪತ್ತಾರ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು, ವಿಶ್ವಕರ್ಮ ಸಮಾಜ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ಯಲ್ಲಪ್ಪ ಬಡಿಗೇರ, ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಹಾಗೂ ಒಂದು ನೂರು ಎರಡು ರಥಶಿಲ್ಪಿಗಳು, ವಿಶ್ವಕರ್ಮ ಸಮಾಜದ ಹೆಮ್ಮೆಯ ಪುತ್ರರು ಮತ್ತು ದೇವೇಂದ್ರಪ್ಪ ಬಡಿಗೇರ ರಾಜೂರ, ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಕೊಪ್ಪಳ ಜಿಲ್ಲೆಯ ನಾಮನಿರ್ದೇಶನ ಸದಸ್ಯರಾಗಿ ನೇಮಕಗೊಂಡಿದ್ದಕ್ಕೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಸನ್ಮಾನಿತರು ಮತ್ತು ಇತರರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನಪ್ಪ ಪತ್ತಾರ, ಅಧ್ಯಕ್ಷರು, ಶ್ರೀ ಮೌನೇಶ್ವರ ದೇವಸ್ಥಾನ ಸಮಿತಿ, ಕುಕನೂರು ವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಚಿದಾನಂದ ಪತ್ತಾರ ಶಿಕ್ಷಕರು ನೆರವೇರಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಅಶೋಕ್ ಪತ್ತಾರ ನೆರವೇರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಭಾಕರ ಗುಳದಲ್ಲಿ, ಭೀಮರೆಡ್ಡಿ ಚಡಲಗೇರಿ, ಶಂಕರಪ್ಪ ತುಮರಗುದ್ದಿ, ಬಸವನಗೌಡ ಪೊಲೀಸ್ ಪಾಟೀಲ್, ಮಹದೇವಪ್ಪ, ಮಾನಪ್ಪ ಪತ್ತಾರ, ನಿಂಗಪ್ಪ ಬಡಿಗೇರ, ಈಶಪ್ಪ ಬಡಿಗೇರ, ಗಣೇಶ ಕಮ್ಮಾರ ಹಾಗೂ ವಿಶ್ವಕರ್ಮ ಸಮಾಜದ ಗುರು ಹಿರಿಯರು ಮತ್ತು ಅಕ್ಕತಂಗಿಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆಯಲ್ಲಿ ನಡೀತು. ನಡೆದಾಗ ಈ ಸಾರಿ ನಮ್ಮ ನಾಗಲಿಂಗಪ್ಪ ಸರ್ ಹೇಳ್ದಂಗೆ ಬಹುಶಃ ಅವರು ಎಪ್ಪತ್ನಾಲ್ಕು ಎಪ್ಪತ್ತೈದರಿಂದ ಸಹಕಾರಿ ರಂಗದಲ್ಲಿದ್ದರು. ನಾವು ಬಹುಶಃ ಹತ್ತು ಹದಿನೈದು ವರ್ಷದಿಂದ ಸಹಕಾರಿ ರಂಗದಲ್ಲಿದ್ವಿ. ನಾವು ಸಹಕಾರಿ ರತ್ನ ಪುರಸ್ಕೃತ. ಅವ್ರು ಯಾರೂ ಇನ್ಫ್ಲುಯೆನ್ಸ್ ಮಾಡಿಲ್ಲ ನಾಗಲಿಂಗಪ್ಪ ಸರ್. ಯಾವ ಇನ್ಫ್ಲುಯೆನ್ಸ್ ಇಲ್ಲದೆ ರಾಜ್ಯದಲ್ಲಿ ಭಾಜನರಾಗಿರ್ತಕ್ಕಂಥ ನಾಗಲಿಂಗಪ್ಪ ಸರ್ ಹೇಳಕ್ಕೆ ಬಹಳ ಇಚ್ಛೆ ಪಡ್ತೀನಿ. ಯಾಕೆ ಇದನ್ನ ನಾನು ಬಹಳ, ಯಾಕಂದ್ರೆ ಹಿರಿಯರು, ಹಿರಿಯ ಸಹಕಾರಿಗಳವರು. ಅವರು ನಾವು ಒನ್ ಕೆ ವಿ ವೇದಿಕೆ ಮೇಲೆ ಮಾನ್ಯ ಮುಖ್ಯಮಂತ್ರಿ ಕೊಡುವ ಈ ಸಮಾರಂಭದಲ್ಲಿ ಒಟ್ಟಿಗೆ ಇದ್ದು ಜೊತೆಗಿದ್ದು ಸಾಕಷ್ಟು ವಿಷಯಗಳನ್ನು ಅವರು ನಾವು ಕೂಡ ಹಂಚಿಕೊಂಡಾಗ ಏನಾಗ್ತದಂದ್ರೆ, ಯಾವತ್ತೂ ಸಮಾಜಮುಖಿಗಳಿಗೆ ಅವರಿಂದ ಕಲಿತಕ್ಕಂಥ ವಿಷಯಗಳು ಬಹಳ ಇದೆ. ಆ ವಿಷಯವಾಗಿ ನಾನು ಇವತ್ತೇನು ವಿಶ್ವಕರ್ಮ ಸಮಾಜ ಬಹಳ ಪುಣ್ಯ ಒಂದು ಸಮಾಜ ಅಂತ ನಾನು ಭಾವಿಸಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಅವರಲ್ಲಿರ್ತಕ್ಕಂಥ ವಿಚಾರಗಳು, ನಾನು ಸುಮಾರು ಮೂರುವರೆ ನಾಲ್ಕು ಗಂಟೆಗಳ ಕಾಲ ನಾವು ಒಟ್ಟಿಗೆ ಇದ್ದು, ಒಂದೇ ವೇದಿಕೆ ಮೇಲೆ ಇಬ್ಬರು ಒಟ್ಟೊಟ್ಟಿಗೆ ಇದ್ದಾಗ ಅವರಲ್ಲಿ ಇರ್ತಕ್ಕಂಥ ವಿಚಾರಧಾರೆಗಳನ್ನ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಂತ ಬಂದಾಗ ಬಹಳ ಖುಷಿ ಆಯ್ತು. ಆ ಒಂದು ವಿಷಯೊಳಗ ನೀವೇನು ನಮ್ಮ ಎರಡೂ ತಾಲೂಕಿನ ಸಮಾಜ ಬಾಂಧವರಿದ್ದೀರಿ, ಎಲ್ಲರೂ ಇಷ್ಟೊಂದು ಪ್ರೀತಿಯಿಂದ ನಮ್ಮಗಳನ್ನ ಕರೆಸಿ ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ಕೂಡ ಒಬ್ಬ ಸಹಕಾರಿ ರತ್ನ ಪುರಸ್ಕೃತನಾಗಿ ತಮಗೆ ತುಂಬಾ ಆಭಾರಿಯಾಗಿರುತ್ತೇನೆ. ನನ್ನ ಒಂದು ಮಾತು ಹೇಳ್ಯಾರ, ಏನಂದ್ರೆ ಹಳಿಯಾಳದಲ್ಲಿ ಆರ್ ವಿ ದೇಶಪಾಂಡೆ ಅವ್ರು ಕಟ್ಕೊಂಡ್ ಕಟ್ಟ್ಯಾರ, ಅಲ್ಲಿ ಹೋಗಿ ನೋಡ್ಕೊಂಬ, ನಿಮ್ಮ ಕರಕುಶಲ ನೀವೇನ್ ಮಾಡ್ತಕ್ಕಂಥ ಕಸುಬಿನ ಒಂದು ವರ್ಕ್ಶಾಪ್ ಮಾಡ್ರಿ, ನಾಲ್ಕು ಕೋಟಿ ಕೊಡ್ತೀನಂತ ಹೇಳಿ ಮಾತನ್ನ ಹೇಳಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಸಮುದಾಯ ಬಹಳ ಭವನ ಕಟ್ಟಿದ್ರೆ ಅಷ್ಟು ದುಡ್ಡು ಕೊಡಕ್ ಪ್ರಾಯೋಜನ ಇಲ್ಲ ಸರ್ಕಾರದಾಗ. ಯಾವ K K R D B.
ಸದಾ ಇರಲಿ. ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಮೌನೇಶ್ವರನ ಈ ಒಂದು ಉತ್ಸವ ಮಾಡೋದಕ್ಕಿಂತ ಜಾತ್ರೋತ್ಸವ ಮಾಡಿಬಿಡೋಣ ಅಂತ. ಅದಕ್ಕೆ ಒಂದು ಸಣ್ಣದಾಗಿ ನಮ್ಮ ಕಡೆಯಿಂದ ಒಂದು ರಥವನ್ನು ನಾವು ಇಲ್ಲಿ ಮಾಡಿಕೊಡಕ್ಕೆ ಪ್ರಯತ್ನ ಮಾಡ್ತೇವೆ. ನೀವೆಲ್ಲರೂ ಸಹಕಾರದಿಂದ ಇಲ್ಲೊಂದು ರಥ ಮಾಡಿ ಒಂದದ ಆಗೋದಕ್ಕೆ ನಾವು ಜಾತ್ರಾ ಮಹೋತ್ಸವ ಮಾಡ್ಬಿಡೋಣ. ಅದಕ್ಕೆಲ್ಲರೂ ನಾನು ನಿಮ್ಮನ್ನ ಕೇಳ್ಕೊಂತೀನಿ. ಹಿಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹನ್ನೆರಡನೇ ತಾರೀಕು ತಾವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಲಿ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತು.
ಇದ್ದಾರೆ. ಹಾಗೇನೆ ನಮ್ಮ ಈಗಿನ ಶಾಸಕರು ಕೂಡ ನಮಗೆ ಒಂದು ಅನುದಾನವನ್ನು ವರ್ಕ್ಶಾಪ್ ಶೆಡ್ ಮುಖಾಂತರ ಕೊಡುತ್ತಾನೆ ಅಂತ ಕೊಡುತ್ತೇನೆ ಎಂದು ನನಗೆ ಭರವಸೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಅಜ್ಜವರಿದ್ದಾರೆ, ಅವರ ಎದುರಿಗೇನು ಕೂಡ ಅವರು ಭರವಸೆ ಕೊಟ್ಟಿದ್ದಾರೆ. ಕಲ್ಯಾಣ ಮಂಟಪ ಕೇಳಿದ್ರೆ ಸುಮಾರು ಕಲ್ಯಾಣ ಮಂಟಪಗಳಿವೆ, ನಿನಗೆ ಯಾವ್ದಾದ್ರು ಬೇಕಾದ್ರೆ ಬರೆದು ಕೊಡ್ತೀನಿ, ಹೆಸರು ಬರ್ಸ್ಕೊ. ನಾಳೆ ಕಲ್ಯಾಣ ಮಂಟಪ ಕೊಟ್ಟಿಂದ ಒಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಾಗಿರ್ತದ, ಮತ್ತೆ ನಾವೇ ದುಡ್ಡು ಕೊಟ್ಟು ಅದಕ್ಕೆ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಾಗ್ತದೆ. ಅಂತ ಸಂದರ್ಭ ಬೇಡ. ನಿಮ್ಮ ಸಮಾಜ.
ಎರಡು ವರ್ಷಗಳ ಹಿಂದೆ ನಮ್ಮ ಸೌಹಾರ್ದ ಫೆಡರೇಷನ್ ಅವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಶ್ರೇಷ್ಠ ಸಹಕಾರಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ ನನಗೆ ಎರಡು ವರ್ಷಗಳ ಹಿಂದೆ. ಈಗ ಮೊನ್ನೆ ತಾನೇ ಎರಡು ಸಾವಿರದ ಇಪ್ಪತ್ತ್ಮೂರರ ಸಹಕಾರ ರತ್ನ ಪ್ರಶಸ್ತಿಯನ್ನು ಸನ್ಮಾನ್ಯ ಶ್ರೀ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಸಹಕಾರ ಮಂತ್ರಿಗಳಾದಂಥ ರಾಜಣ್ಣ ಸಾಹೇಬರು ಈ ಬಾರಿ ಯಾವುದೇ ಒಂದು ಪಕ್ಷವನ್ನು ನೋಡದೆ ನಿಜವಾಗಿ ಒಳ್ಳೆಯ ಒಂದು ಆ, ವ್ಯಕ್ತಿಗಳನ್ನು ಗುರುತಿಸಿ ಈ ಸಲ ಪ್ರಶಸ್ತಿಯನ್ನು ನೀಡಿದರು. ಅಂಥ ಒಂದು ಸಹಕಾರ ರತ್ನ ಪ್ರಶಸ್ತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಇಬ್ಬರಿಗೂ ಕೂಡ ಬಾಗಲಕೋಟೆಯಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಅದನ್ನು ಮುಖ್ಯಮಂತ್ರಿಗಳೇ ಕೊಡಬೇಕು. ಅದಕ್ಕಾಗಿ ಏಳು ದಿನ ಸಹಕಾರ ಸಪ್ತಾಹ ಅಂತ ನಾವು ಆಚರಣೆ ಮಾಡ್ತಿರ್ತೇವೆ. ಅಖಿಲ ಭಾರತ ಸಹಕಾರ ಸಪ್ತಾಹ ಅಂತಕ್ಕಂಥ ಕಾರ್ಯಕ್ರಮವನ್ನ ಆ, ಒಂದೊಂದು ಊರಲ್ಲಿ ಮಾಡ್ತಾ ಹೊರಟಿದ್ದೇವೆ. ರಾಜ್ಯ ಸರ್ಕಾರ ಮಾಡ್ತದೆ, ಕೊಪ್ಪಳದಲ್ಲಿ ಯೂನಿಯನ್ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ತಾಲೂಕಿನಲ್ಲಿ ಏಳು ದಿನ ನಾವು ಆಚರಣೆ ಮಾಡ್ತಕ್ಕಂಥದ್ದು.
ಮಹಿಳೆಯರು ಮುಂದೆ ಬರಬೇಕು. ಪ್ರತಿ ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಸಂಘಟನೆ ಮಾಡ್ತಾ ಒಂದು ದೊಡ್ಡ ಸಂಘಟನೆ ಆಗ್ಬೇಕಂತ ನನ್ನ ಒಂದು ಅನಿಸಿಕೆ ಇದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಸಂಘಟನೆ ಕುಂಟ್ತಾ ಇದೆ. ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಹಿರಿಯರು ಆ ಸಂಘಟನೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಸಂಘಟನೆ ಜವಾಬ್ದಾರಿ ಹೊತ್ತಿರ್ತಕ್ಕಂಥವರಿಗೆ ಸ್ವಲ್ಪ ಮಾಹಿತಿ ಕೊಡೋದು.